ಗುರುವಿನನ್ನು ಮೀರಿದ ಶಿಷ್ಯರು, ಗುರುವಿನನ್ನು ಮೀರಿದ ಶಿಷ್ಯರು, ಪಾರಮಾರ್ಥರು, ಪಂಡಿತರು, ಅವತಾರ ಪುರುಷರು.
ಹಾಂ, ಇವರು ಹಾಂ ಮೀರಿದ ಶಿಷ್ಯರು. ಹಾಂ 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 ಹಾಂ
ಇನ್ನು ಲೌಕಿಕಕ್ಕೆ ಶಿಕ್ಷಣ ಕ್ಷೇತ್ರಕ್ಕೆ ಶಿಕ್ಷಕರು, ಪಾರಮಾರ್ಥಕ್ಕೆ ಪಂಡಿತರು, ಪರಮಶಿವೇಗಳಂದ್ರೂ ಕೂಡ ಅಡ್ಡಿ ಇಲ್ಲ.
ಶಿಕ್ಷಕರು, ಪಂಡಿತರು. ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಭಾಳ ಒಳ್ಳೆಯದ್ರಿ, ಭಾಳ. ಹಾಂ ಹಾಂ ಈ ಅಂದ್ರೆ ಅದು ಮೂರ್ತಿ ಎದ್ರೊಳಗೆ ಅದ ರೀ ಗುರುಗಳ?
ಪಂಚಲೋದ್ರಿ.
ಪಂಚಲೋಹದ ಮೂರ್ತಿ.
ಹ್ಞೂ ರೀ, ಪಂಚಲೋದ
ಅಚ್ಚಾ ಅಚ್ಚಾ ಅಚ್ಚಾ. ಹಾಂ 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 ಹಾಂ.
ಒಳಗೆ ಒಳಗೆ ಹೋರಿ, ಹಿಂಗೆ ಅಲ್ಲಿ ತನ ಹಿಂಗೆ ಹೋರಿ ಹೋಗ್ಲಿಕ್ಕೆ ಬರ್ತದ.
ಹಾಂ
ಬರ್ರಿ ಒಂದು ನಿಮಿಷ.
ಹಾಂ. ಓ ಬಸವ ಕಾ ಬಿಲೆ ऊपर का.
ಉಪ್ಪರ್ಕ ಮೊದಲು
ಹಾಂ ಹಾಂ. ಇದು ಪಂಚಲೋಹದ ಅಂದಂಗೆ ಐತ್ರಿ ಇದು ಮೂರ್ತಿ.
ಪಂಚಲೋಹದ ಮೂರ್ತಿ.
ಹ್ಞೂ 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 ಹ್ಞೂ.
ಇವತ್ತಿನ ದಿನ ನಮ್ಮೂರ ಅಥರ್ಗ ಕುಲಂಕಾರೇಶ್ವರ ಗ್ರಾಮ ದೇವತೆ ರೀ.
ಹಾಂ,
ಅದಕ್ಕಿಂತಲೂ ಪ್ರಸಿದ್ಧ ದೇವಸ್ಥಾನ ಇವತ್ತಿಗೆ.
ಇದು ರೀ, ಹೌದಲ್ರಿ? ಹಾಂ ಹಾಂ.
ಸುಮಾರು ಒಂದು 20-30 ಹಳ್ಳಿಯವ್ರು ಬರ್ತಾರ್ರಪ್ಪ.
ಇಲ್ಲಿ ಅಮಾಸಿಗೊಮ್ಮೆ ರೀ.
ಅಮಾಸಿಗೊಮ್ಮರಿ, ಅಮಾಸಿಗೊಮ್ಮರಿ.
ಅಮಾಸಿಗೊಮ್ಮೆ ಭಾಳ ಗದ್ದಲ ಇರ್ತದೆ.
ನಿಮ್ಮ ಒಟ್ಟೂರಪ್ಪ, ನಿಮ್ಮ ಗಂಗನಹಳ್ಳಿ, ಇಡೀ ಗಂಗನಹಳ್ಳಿ, ಆಮೇಲೆ ಸಿರಕನಹಳ್ಳಿ, ಹಿಟ್ನಹಳ್ಳಿ, ವಿಜಾಪುರ ಬಲ್ಲಿ ಹಿಟ್ನಹಳ್ಳಿ, ವಿಜಾಪುರದಾಗ ಒಟ್ಟು ಭಕ್ತರು.
ಹಾಂ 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 ಹಾಂ
ಆಮೇಲೆ ಈ ಕಡೆ ನಮ್ಮ ಮಿಂಚಿನಾಳ, ಇಲ್ಲಿ ಸುತ್ತ ನಮ್ಮ ಊರಂತೂ ಒಂದು ಕೂಚು ಹಿಡಿದು ನಡ್ಕೋತು.
ಹಾಂ. ಹೌದಲ್ರಿ?
ನಮ್ಮ ಕೂಚು ಹಿಡೋದು ಎಲ್ಲರ ಮನೆ ರೇವಣ ಸಿದ್ದಪ್ಪ, ಹೆಣ್ಮಕ್ಳು ರೇವಣ ಸಿದ್ದವ್ವ, ಸಣ್ಣ ರೇವಣ ಸಿದ್ದಪ್ಪ, ದೊಡ್ಡ ರೇವಣ ಸಿದ್ದಪ್ಪ, ಒಂದೊಂದು ಮನೆಗೆ ಇಬ್ರಿಬ್ರು.
ಹಾಂ, ಎಲ್ಲರ ಮನೆಗೆ ರೇವಣ ಸಿದ್ದಪ್ಪ. ಹಾಂ, ಇಬ್ಬಿಬ್ಬರು
ಸಣ್ಣ ರೇವಣ ಸಿದ್ದಪ್ಪ, ದೊಡ್ಡ ರೇವಣ ಸಿದ್ದಪ್ಪ.
ನೋಡ್ರಿ ಎಂಥ ಅದ್ಭುತ.
ಭಾಳ ಅವತಾರ ಅವತಾರ.
ಹಾಂ, ಅವ್ರ ಮ್ಯಾಲೆ ಎಷ್ಟು ಒಂದು ಪ್ರೀತಿ ಇರಬೇಕು, ಎಷ್ಟೊಂದು.
ಇನ್ನೂವರೆಗೆ ಯಾರು ನೋಡ್ಕೋತಾರಪ್ಪ ಗದಿಗೆ ಬಂದು ಮಹಾಶಿವೆಗಳು.
ಹಾಂ
ಅವ್ರು ಇನ್ನೊಂದು ಘಟನೆ ನೆನಪಿಗೆ ಬರ್ತಾ ಇದೆ ಪವಾಡ.
ಹ್ಞೂ
ಅವರು ಬಡತನದವ್ರು ಇಲ್ಲಿ ಒಬ್ಬರ ಮನೆಗೆ ಅಪ್ಪಗಳ ನೀವು ಬಂದು ಲಿಂಗ ಪೂಜೆ ಮಾಡ್ಕೊಂಡು ಹೋಗ್ರಿ ಆಯ್ತ್ರಪ್ಪ ಅಂಥೇಳಿ ಗುರುಗಳು ಅವರು ಕೂಡಿ ಅವ್ರ ಮನೆಗೆ ಹೋದ್ರು.
ಹ್ಞೂ ಹಾಂ
ಅವ್ರ ಮನೆಗೆ ಹೋದಾಗ ಅಲ್ಲಿ ಲಿಂಗ ಪೂಜೆ ಮಾಡ್ತಾ ಮಾಡ್ತಾ ಅದು ಬಡತನ ಮಂತನಿತ್ತು, ಉಂಬ ಎಣ್ಣೆ ಆಗಿತ್ತು.
ಹಾಂ ಹಾಂ
ಆ ಸಮಯ ಆರತಿಗೆ ಹಾಕ್ಲಿಕ್ಕೆ ಎಣ್ಣೆ ಆಗಿತ್ತು.
ಹಾಂ
ಏನಿಲ್ಲ ಎಣ್ಣೆ ಆಗಿದ್ರಪ್ಪ, ಏನು ಮಾಡಬೇಡ್ರಿ, ಅದೇ ಹಾಕ್ರಿ ನೀರ, ಅದೇ ಹಾಕ್ರಲ್ಲ ಅಪ್ಪ ತಾನೇ ಬಸವಣ್ಣೆಲ್ಲ ಉರುತಾನ ಹಾಕ್ರಿ.
ಹಾಂ ಹಾಂ ಹಾಂ.
ಅದೇ ನೀರನ್ನು ಹಾಕಿ 3 ತಾಸುವರೆಗೆ ಮಹಾಪೂಜೆ ಮಾಡಿಕೊಂಡು ನೀರನ್ನು ಎಣ್ಣೆ ಮಾಡಿ ಉರಿದಂಥ ಮಹಾಪವಾಡ ಪುರುಷರು.
ನೀರನ್ನೇ ಹಾಕಿ 3 ತಾಸು ಎಣ್ಣೆ ಅದು ದೀಪ ಉರಿಸಿದ್ದಾರೆ.
ಎಣ್ಣೆ ಮಾಡಿ ಅವ್ರ ಪೂಜೆ ಮಾಡಿ ದೇವಪುರುಷದ ಮಹಾಪೂಜೆ ಅಂತ.
ನೋಡಿ ವೀಕ್ಷಕರೇ, ನನಗೂ ಇಲ್ಲೇ ಪಕ್ಕದೂರವ, ನನಗೆ 69 ವರ್ಷ ಮುಗಿದು, ಆದರೂ ನನಗೆ ಅಷ್ಟು ಕೇಳಿದ್ದೆ, ಸರ್ ಬಗ್ಗೆ ಕೇಳಿದ್ದೆ, ಅವರೊಬ್ಬ ಮಹಾಪುರುಷರು ದೇವತೆಗಳಾಗಿದ್ದಾರೆ ಅಥರ್ಗದೊಳಗೆ ಅಂತ ಕೇಳಿದ್ದೆ. ಅದೇ ತಲೆಯೊಳಗೆ ಬಂದು ನಾನು ವ್ಲಾಗ್ ಮಾಡ್ಲಿಕ್ಕೆ ಬಂದೀನಿ. ಇನ್ನೊಂದು ತಮಗೆ ವಿಶೇಷತೆ ಹೇಳ್ತೀನಿ. ಸರ್ ಹೇಳಿದ್ರು, ಗುರುಗಳು ಹೇಳಿದ್ರು ನಮ್ಗೆ, ಈ ಊರೊಳಗೆ ಪ್ರತಿಯೊಬ್ಬರ ಮನೆಯೊಳಗೆ ರೇವಣ ಸಿದ್ದಪ್ಪ ಅಂತ ಹೆಸರಿಟ್ಟಾರೆ. ವಿಚಾರ, ಪ್ರತಿಯೊಂದು ಮನೆಯೊಳಗೆ ಒಬ್ಬರಿಗೆ ರೇವಣ ಸಿದ್ದಪ್ಪ, ಇಲ್ಲಾಂದ್ರೆ ರೇವಣ ಸಿದ್ದವ್ವ.
ನೀವು ವಿಚಾರ ಮಾಡಿರಿ, ಆ ಮಹಾತ್ಮರನ್ನು ಹೇಗೆ ಪೂಜೆ ಮಾಡ್ತಿದ್ರಿ ಇವರೊಳಗೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರು ಮನೆಯೊಳಗೆ ರೇವಣಸಿದ್ಧ ಇದ್ದಾರೆ, ಹೆಸರು, ಮಕ್ಕಳ ಹೆಸರು. ಅದು ಬಿಟ್ಟು ಮತ್ತೇನೂ ವಿಚಾರ ಬಂದಿಲ್ಲ ಇವರಿಗೆ. ಮತ್ತು ಅದು ಆ ಸ್ವಲ್ಪ ಈಗ ಒಂದೊಂದು ಮನೆಗೆ ಇಬ್ಬರಿಬ್ಬರು ಸಹಿತ ರೇವಣಸಿದ್ಧ ಹೆಸರು ಇಟ್ಟಿದ್ದಾರೆ. ವಿಚಾರ ಮಾಡಿರಿ ಅಂತ. ಅದು ಬಿಟ್ಟು ಅದು ಇದನ್ನು ಬಿಟ್ಟು ಅವರಿಗೆ ತಲೆಯೊಳಗೆ ಏನೂ ಹೊಳೆದಿಲ್ಲ. ಬರೀ ಹುಟ್ಟದ ಮಗನಿಗೆ ರೇವಣಸಿದ್ದಪ್ಪ ಅಂತ ಹೆಸರು ಇಡಬೇಕು, ಮಗಳಾದರೆ ರೇವಣಸಿದ್ದವ್ವ ಅಂತ ಹೇಳಬೇಕು. ಹಾಂ, ಎಂಥ ಪ್ರತೀತಿ ಇದೆ ಈ ಊರೊಳಗೆ ಅಥರ್ಗದಲ್ಲಿ ಅಂದರೆ ನೀವು ಬಂದು ನೋಡ್ಬೋದು, ಇಲ್ಲಿ ಆ ಮಠ ನೋಡ್ಬೋದು, ಅವರ ಸಮಾಧಿಯನ್ನು ಗದ್ದಿಗೆಯನ್ನು ನೋಡ್ಬೋದು. ಹಾಂ, ಅವರು ಸ್ವತಃ ಅವರು ಗುರುಗಳು ನಿಂತು ಇದನ್ನು ಗದ್ದಿಗೆ ಕಟ್ಸಿ 1925ರೊಳಗೆ ಐಕ್ಯ ಆಗ್ಯಾರ ಇವರು.
25ರೊಳಗೆ.
ಗುರುಗಳು
32 32
1932ರಾಗ ಐಕ್ಯ ಆಗ್ಯಾರ. ಅಂದ್ರೆ ಮೊದಲು ಶಿಷ್ಯನೇ ಐಕ್ಯ ಆದಮೇಲೆ ಸ್ವಂತ ಗುರುಗಳೇ ಅವರು ನನ್ನ ಎಡಕಿನ ಮಗಳು ಇರಲಿ ಸದಾ ಅಂತ ತಿಳ್ಕೊಂಡು ಅವ್ರ ಗದ್ದಿಗೆಯನ್ನು ನಿರ್ಮಾಣ ಮಾಡಿ ಸ್ವಂತ ಕಟ್ಟಿ ಪ್ರತಿಷ್ಠಾನ ಮಾಡಿಸಿ ಮುಂದೆ ಕೆಲವು ವರ್ಷಗಳ ನಂತರ ಅವರು ಐಕ್ಯ ತಗೊಂಡಿದ್ದಾರೆ.
ಕಟ್ಟಿ.
ನೋಡ್ರಿ ಎಂಥ ವಿಚಿತ್ರ ಕಥೆ ಇದು, ಎಲ್ಲಿ ಸಿಗಲ್ಲ ನಿಮಗೆ. ಒಬ್ಬ ಪ್ರೈಮರಿ ಸ್ಕೂಲ್, ಒಬ್ಬ ಪ್ರಾಥಮಿಕ ಶಾಲೆ ಶಿಕ್ಷಕರು ದೇವರಾಗಬೇಕು ಒಂದು ಊರೊಳಗೆ ಅಂದ್ರೆ ಇವರೇ ಉದಾಹರಣೆ. ಅದಕ್ಕಾಗಿ ತಲೆಗೆ ಬಂತು ನಾವು ಮಾಡಬೇಕು. ಶಿಕ್ಷಕರಂದ್ರೆ ದೇವರು, ಗುರು ದೇವೋ ಭವ ಅಂತ ಯಾಕತ್ತಾರಂದ್ರೆ ಇಂಥವ್ರಿಗೆ ಅಂತಾರೆ ಗುರು ದೇವೋ ಭವ ಅಂತ. ಅದನ್ನು ಶಿಕ್ಷಕರು ತಿಳ್ಕೊಳ್ಳಿ, ಇದನ್ನು ಇದರಂತೆ ನಡೀಲಿ ಅಂತ ತಿಳ್ಕೊಂಡು ಇದು ಲಾಗ್ ಮಾಡ್ತೀನಿ. ಇದು ಶಿಕ್ಷಕರಾಗಿ ಅರ್ಪಣೆ, ಇದು ಪ್ರಾಥಮಿಕ ಶಾಲೆ ಶಿಕ್ಷಕರಿಗಾಗಿ ಅರ್ಪಣೆ ಮಾಡ್ತಾ ಇದ್ದೀನಿ ನಾನು, ವಿದ್ಯಾರ್ಥಿಗಳಿಗಾಗಿ ಅರ್ಪಣೆ ಮಾಡ್ತಿದ್ದೀನಿ. ಇಂಥ ರೌಂಡ್ ಮಾರ್ಕೆ ಬರ್ರಿ ಅಪ್ಪರು.
ನಮ್ಮ ತಾಂಬಾದವ್ರು ಸಾಹೇಬ್ರು ಇವರು.
ಹಾಂ, ತಾಂಬಾರಿ ನಮ್ಮದು. ನಮಸ್ಕಾರ.
ಪರಸಪ್ಪ ಸ್ವಂತ ಖರ್ಚಲ್ಲಿ ಒಟ್ಟು ದೇವಸ್ಥಾನಗಳು ಅಲ್ಲೆಲ್ಲಿ ತಿರುಗಾಡಿ ಟಿವಿಗಳಿಗೆ ಹಾಕಿ ಜನರಿಗೆ.
ನಮ್ಮದು ಒಂದು ಬಿಜಾಪುರ ದೊಡ್ಡ ಗುಡಿ ಕಟ್ಟಿಸಿ ಸೇವೆ ಮಾಡ್ತೇವೆ ರೀ ಅಪ್ಪ.
ಎಲ್ರಪ್ಪ?
ಶಿರಡಿ ಸಾಯಿಬಾಬಾ ಅಂದ್ರಿ, ಬಾಗಲಕೋಟೆ ರೋಡಿಗೆ.
ಬಾಗಲಕೋಟೆ ರೋಡಿಗೆ ರೀ?
ಹೌದು, ಶಿರಡಿ ಸಾಯಿಬಾಬಾ ಒಂದು ದೊಡ್ಡ ಮಂದಿರ ನಾವೇ ಕಟ್ಸಿದ್ದೀವಿ, ನಾವೇ ಕಟ್ಸಿ ಸೇವೆ ಮಾಡ್ತೀವಿ.
ನೋಡೀನಿ ರೀ, ಬಂದೀನಿ ರೀ. ವಾ ವಾ, ಎಂಥ ಪುಣ್ಯದ ಪ್ರತೀಕ ಇದು.
ನಾ ಇವರಿಂದ ಉದ್ಧಾರ ಆಗೀನಿ.
ಹೌದು ರೀ.
ಹ್ಞೂ ರೀ,
ಇವರಿಂದ ನನ್ನ ಮನೆಯಿಂದ
ಇಲ್ಲೇ ರೀ, ಅದು ಹಿಂದಿನ ಒಟ್ಟು ರೀ.
ಆಧಾರ ಹುಡುಗಿ ನಾನು ಇವ್ರ
ಈ ರಾಜಾಂಗಳ ಅವರೇ ಹುಡುಕ್ತಾರೆ
ನಮ್ಮ ತಂದೆಯವ್ರು ಹಿಡ್ಕೊಂಡು
ಯಾರು ರೀ?
ಈ ಒಟ್ಟು ಅಂಗಳ ಅವರು ಹುಡಿತಾರೆ ಇಲ್ಲಿ ತನ.
ಹಾಂ,
ಅವ್ರ ತಂದೆ ಮುತ್ತೇನ ಹಿಡಿದು ಬಂದಿದ್ದು
ಅವ್ರು ಇದ್ದಂಗೆ ಹಿಡಿದು
ನಿಮ್ಮ ಹೆಸರೇನು ರೀ?
ಪರಸಪ್ಪ ವನಜ್ಕರ್.
ಅವರಿಂದ ಹೆಂಗೆ ಉದ್ಧಾರ ಆಗಿರಿ ನೀವು ಗುರುಗಳಿಂದ?
ನಮ್ಗೆ ಏನೇ ರೀತಿಯಲ್ಲಿ ಇವರು ಸೇವೆ ಮಾಡ್ಲಕತ್ತಂದ್ರೆ ನಮಗೆಲ್ಲನೂ ಸಂಪತ್ತು.
ಹಾಂ ರೀ, ಎಲ್ಲ ಶ್ರೀ ಸಂಪತ್ತು ಕಂಡಾರೆ. ನಿಮಗೆ ಹೇಳ್ದಲ್ರಿ, ಗದಿ ಯಾರು ನೋಡ್ಕೊಂಡ್ರೆ ಇನ್ನೂ ತನ ಇವರು ಶ್ರೀ ಸಂಪತ್ತು ಅಂತ್ರಿ.
ಒಂದು
ಭಾಳ ಮೆಚ್ಚದ ಅವರು.
ಹಾಂ,
ಇವತ್ತು ನೋಡ್ರಿ ಶಿರ್ಡಿ ಸಾಹೇಬನ ಗುಡಿ ಕಟ್ಟ್ಯಾರ ಎಂಥದ್ದು ಏನೇ ಇಲ್ಲ ಹೇಳೋದು.
ಅದೇ ಹೇಳಿ ನಾ ಧನ್ಯವಾದ ಆಯ್ತು.
ಈಗ ನಾಳೆ ಜೂನ್ದೊಳಗೆ ಗುರುಪೂರ್ಣಿಮೆ ಆಗ್ತದೆ ರೀ ಅಣ್ಣ,
ಹ್ಞೂ, ಇಲ್ಲಿ ಬಿಜಾಪುರ
ಜೂನಕ್ಕೆ ಹಾಂ
ಜೂನಕ್ಕೆ ರೀ. ನಮ್ಮ ಗುಡಿಯೊಳಗೆ 20,000 ಜನ ಸೇರ್ತಾರೆ
ನೋಡ್ರಪ್ಪ, ಅಲ್ಗರ್ಜಿ
ಓ ಹ್ಞೂ ಹ್ಞೂ
ಜಾತ್ರೆಗೆ.
ಅಲ್ಗರ್ಜಿ
ಇಲ್ಲಿ ಸಿದ್ದೇಶ್ವರ ಅಪ್ಪವ್ರಲ್ಲಿ ಲಕ್ಷಗಟ್ಟಲೆ ಜನ ಇರ್ತಾರೆ.
ಹಾಂ ಹ್ಞೂ ರೀ,
ಅಟ್ಟಿದ್ರೂ ನಮ್ಮಲ್ಲಿ 20,000 ಮಂದಿ ಬರ್ತಾರೆ.
20 ಮಂದಿ ಅವತ್ತೇ
ಅಲ್ಲ, ಹಬ್ಬಗಳು ಇದ್ದಾಗ ಹೋಯ್ತಲ್ರಿ ಇನ್ನದು.
ಹಾಂ
ಇನ್ನು ಯಾರಿಗೆ 10,000 ಜನ ಸೇರ್ತಾರ್ರಪ್ಪ?
ಹಾಂ,
ಈಗ
ಹೋಯ್ತು. ಆ ದೇವ್ರು ಆದರು,
ಅವ್ರಿದ್ದು ಹೌದು ಹೌದು
ಅವ್ರು ಇದ್ದಾಗ ಹಿಂಗೆ ಏನು
ದೇವ್ರು ಆದರು.
ಹೌದು ಹೌದು. ಆ ಮೊದಲಿನ ಮೆರಗು ಬರಲಿಲ್ಲ ರೀ,
ಅದು
ಏನು
ಹೋಯ್ತು.
ಸೂರ್ಯನ ಪ್ರಕಾಶ,
ಬರೀ.
ಹೌದು ಹೌದು ರೀ, ಹೌದು ಹೌದು ರೀ, ಹೌದು.
ಪ್ರಕಾಶ ಎಲ್ಲಿ, ಕರೆಂಟ್ ಎಲ್ಲಿ?
ಹ್ಞೂ, ತಮ್ಮ ಹೆಸರು ಇನ್ನೊಮ್ಮೆ ಹೇಳ್ರಿ ಸರ್.
ನನ್ನ ಹೆಸರು ಪರ್ಸಪ್ಪ ಒಂದೊಂದು ಕರೆ. ಈ ಕಡೆ ನೋಡಿ.
ಪರಸಪ್ಪ ವನಜ್ಕರ್.
ಹ್ಞೂ ಹ್ಞೂ, ಒಂದೊಂದು ಕರೆ.
ಆ ಕಡೆ ನೋಡಿ ಹೇಳ್ರಿ, ಪರಸಪ್ಪ ವನಜ್ಕರ್ ಅಂಥೇಳಿ 80 ವರ್ಷ ಇವರಿಗೆ. ಈ ಮಠದ ಪಕ್ಕದಲ್ಲೇ ಮನೆ ಇದೆ ಇವ್ರದ್ದು. ಹಾಂ, ಈ ಗುರುಗಳ ಹಿಂದೆ, ಈ ಆಸ್ಥಾನದಿಂದೇ ನಾವು ಮುಂದಕ್ಕಾಗಿದ್ದೆವು, ನಮಗೆ ದೇವರು ನಾಲ್ಕು ತೊತ್ತು ಕೊಟ್ಟಾನ ಅಂತ ಹೇಳ್ತಾರೆ. ಹಾಂ, ಇಲ್ಲೇ ಇರ್ತಾರೆ. ಇದು ಮುಂಜಾನೆ ಎದ್ದೆಲ್ಲ ಕಸ ಹುಡುಗೋದು, ಸ್ವಚ್ಛ ಮಾಡೋದು, ಎಲ್ಲ ಸೇವಾ ಇವರೇ ಮಾಡ್ತಾರೆ. ಇವರು ಅಪ್ಪರು, ಇವ್ರ ತಂದೆಯವರು ಆ ಇಬ್ಬರು ಗುರುಗಳ ಕೈಯೊಳಗೆ ಸೇವೆ ಮಾಡಿದ್ದಾರೆ ಅವರು. ಹಾಂ ಹಾಂ ಸರ್, ತಾವು ಇಲ್ಲಿ ಹಿಂದೆ ನಾವು ಮುಂದೆ ಬಂದಿದ್ದು ಅನ್ನೋದಕ್ಕೆ ತಾವು ಏನು ಹೇಳ್ತೀರಿ ವೀಕ್ಷಕರಿಗೆ?
ಈಗ ನಮ್ಮ ತಂದೆಯವ್ರು ಇದ್ದಾಕ ರೀ, ಅವ್ರು ನಮ್ಮ ಇವ್ರು ಇದ್ದಾಕ ನಮ್ಮ ತಂದೆಯವ್ರು ಇದ್ದರು.
ಅಲ್ಲಿ ನೋಡಿ ಹೇಳ್ರಿ. ಹಾಂ ಹಾಂ
ಅವರು ಇಲ್ಲಿ ನಿಂಗದಾಗ ಆದ್ರಲ್ರಿ, ನಿಂಗದಾಗ ಅವ್ರದ್ದೆಲ್ಲ ಇಲ್ಲೇ ಗುರುಗಳು ಅಂತೇಳಿ ಅವರು ಗುರುಗಳು ಇವರೇ ರೀ.
ಹಾಂ ಹಾಂ
ಇವ್ರು ಅಂತೇಳಿ ಅವರು ದಾನ ಮಾಡಿದ್ರಿ.
ಹಾಂ
ದಾನ ಮಾಡ್ಬೇಕು ಅವರು ಯಾವತ್ತೂ ಇಲ್ಲಿಗೆ ಇವರು ನಮ್ಗೆ ಹತ್ತಂಡ್ರಿ. ಬಾಜುಕೆ ಮನೆ ರೀ, ಮತ್ತದು ಹಿಂದೆ ಬಾಜು ಮನೆ ರೀ.
ಹಾಂ ಹಾಂ
ಅವರಿಗೆ ಇವರಿಗೆ ಭಾಳ ಇದು ಹತ್ತಂಡ್ರಿ. ಅವ್ರು ಯಾವತ್ತೂ ನಿತ್ಯ ಹೊತ್ತು ಮನೆಗೆ ಬಂದರು ಇಲ್ಲಿ ಒಂದು ತಾಸು ಕೂತು ಭಜನೆ ಮಾಡಿ ಹೋಗೋದು.
ಹಾಂ ಹಾಂ
ಹ್ಞೂ, ಅಂದೇ ಹೇಳಿದಾಗ ರಾತ್ರಿ ನಸುಕನಾಗ ಇನ್ನ ಮಂದಿ ಹೇಳಕ್ಕಿಂತ ಮೊದಲು ಬಂದು ಮನ್ಯಾಗ ಉಡುವು ಬಾರಿಗೆ ತೊಳ್ಕೊಂಡು ಮಠದಾಗ ಬರ್ತೀವಿ.
ಹಾಂ ಹಾಂ ಸರ್ ಮಾಸ್ತರು ನಿಮ್ಮ ಅಪ್ಪರು.
ಇಲ್ಲ ನಮ್ಮ ಅಪ್ಪ ಅವ್ರಿ.
ಹಾಂ
ಹಾಂ ರೀ, ಮಾಸ್ತರ್ ನಿಂಗದಾಗ ಆಗ್ಬೇಕು ರೀ.
ಹಾಂ
ಮನ್ಯಾಗ ಬಾರಿಗೆ ತೊಳ್ಕೊಂಡು ಕಿಸಿಂದ ಸ್ವಚ್ಛ ಬಾರಿಗೆ ತೊಳ್ಕೊಂಬಂದು ಕಿಸಿಂದ ಎಲ್ಲ ರಾದಂಗಳು ಹುಡುಕ್ತೀವಿ.
ಹಾಂ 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 ಹಾಂ.
ಯಾರಿಗೆ ಗೊತ್ತಿಲ್ಲ ಅದಂಗೆ ಅವ್ರು ಮೂಢ ನಂಬಿಕೆ ರೀ, ಧಾರ್ಮಿಕ ನಂಬಿಕೆ ಮಾಡ್ತಿರ್ತಿದ್ರು. ಮೂಢ ನಂಬಿಕೆ ಒಳಗೆ ಅಷ್ಟು 12 ನಿಂತಕ ಅವ್ರ ಜಾತ್ರೆಯಲ್ಲಿ ಏನೇ ಇರಲಿ ಯಾವತ್ತು ಮುಂಜಾನೆ ಸಂಜೆ ನಾ ಇನ್ನೂ 5 ಗಂಟೆ ಆಗಾದ್ರೆ ನಾವು ಇಲ್ಲಿ ಬಂದು
ಇವತ್ತು ನೀವಾದರೂ ಅದೇ ಸೇವೆ ಮಾಡ್ತಾಯಿದ್ದೀರಿ.
ಈಗ ಅದೇ ಸೇವೆ ಮಾಡ್ತೇವೆ.
ಹಾಂ ಹಾಂ
ಅವರು ಮುಂದೆ ಇದು ಆದ್ರಿ ಈಗ ಅವ್ರಿಗೇನು ಜಡ್ ಇದ್ದಿಲ್ಲ, ಏನೂ ಇತ್ತಿಲ್ಲ, ಅಗದಿ ಸ್ವಚ್ಛ 100 ವರ್ಷ ಆಗತಕ್ಕ ನಸಕನಾಗ ಎಬ್ಸೋರಿ ಎಲ್ಲರಿಗೆ.
ಹ್ಞೂ
4 ಗಂಟೆಗೆ 5 ಗಂಟೆಗೆ ಎಬ್ಸೋರಿ.
ಹ್ಞೂ
ಎಬ್ಸನ ಅವ್ರ ದೋಸ್ತರು ಎಲ್ಲ ತಿರುಗಿನ ಹೋಗೊಂಬಂದು ಬಂದು ಅವ್ರ ಹಂತ ಕೂತ್ರು ಮಾತಾಡ್ಕೋತಾರೆ 4 ಮಂದಿ.
ಹ್ಞೂ ಹ್ಞೂ
ಕುಂಡ್ರನ ಅವರಂದ್ರು ನಮ್ಮ ಮನ್ಯಾಗ ನಮ್ಮ ಅವ್ಗೆ ಎಬ್ಸೋರಿ, ಹೇಳವ ಹೇಳ್ರಿ ಮತ್ತೆ, ಯಾಕಂದ್ರೆ ಇವತ್ತು ಸೋಮವಾರ ಅದ.
ಹ್ಞೂ ಹ್ಞೂ
ಅದಕ್ಕಿಂತ ಮೊದಲೇ 4 ದಿವಸ ಮೊದಲಾಗೆ ಅವ್ರು ಅರ್ಬಿ ಹೋಗಿಸಿಟ್ಟಿರಿ.
ಹ್ಞೂ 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 ಹ್ಞೂ
ಒಂದೊಂದೇ ಅರ್ಬಿ ಇದ್ರಿ ಅವರಿಗೆ ಬರ್ತಂತ ಪರಿಸ್ಥಿತಿ ಅವ್ರಿ. ಒಂದೊಂದು ಅರ್ಬಿ ಇದ್ದು 4 ದಿನ ಮುಂದೆ ಸಾಮಾನು ಕೊಟ್ಟು ಸೋಮವಾರ ದಿನ ಮುಂಜಾನೆ ಉಟ್ಕೋತೀನಿ ನೀವು ಈಗ ಹೋಗಿದ್ದಿಟ್ಟೆ ಇಟ್ಟಿರಿ.
ಹ್ಞೂ
ನಸಕನಾಗೆಲ್ಲ ಹೆಣ್ಮಕ್ಳಿಗೆ ಎಬ್ಸ್ಕೊಂಡು ನಮ್ಮ ಮನ್ಯಾಗ ನಮ್ಮ ಅವ್ವರಿಗೆ ಎಬ್ಸ್ಕಿಸಿಂದ ಈಗ ಸೂರ್ಯ ಮಾಡ್ತದ ಪಟ್ನೆ ಪಾರ್ವ ಚಂದ ತನಕ ಉಪವಾಸ ಕೊಂಡಿರ್ತಾವ, ನೀವು ಅವಕ್ಕೆ ಊಟ ಮಾಡಿಸ್ಕೊಂಡ್ರಸು.
ಹ್ಞೂ ಹ್ಞೂ ಹ್ಞೂ
ಈಗ ತಗೋ ಅಂತ ಹೇಳ್ಕಿಸಿಂದ ಹಿಂಗೆ ಕೈ ಹಾಕಿಸಿಂದ ರೊಕ್ಕ ಕೊಟ್ಟು ಮನೆ ಖರ್ಚಿಗೆ ಅಂತ ಹೇಳ್ಕಿಸಿಂದ ಹಿಂಗ್ಯಾಕೆ ಮಾಡ್ತೀವಿ ಮತ್ತೆ ದಿನ ಮಗ ಕಿಸೆ ಕೈ ಹಾಕಿ ಕೊಡ್ತಿರ್ತದೆ, ಹಿಂಗ್ಯಾಕೆ ಉತ್ಸಾಹ ನಿಮ್ಗೆ ತಿಳಿಯಂಗಿಲ್ಲ ಇದು ಮಾಡಿ.
ಹ್ಞೂ ನಿಮ್ಮ ತಂದೆಯವರು ಇದು?
ನಮ್ಮ ತಂದೆಯವರು ಹಿಂಗೆ ಮಾಡಿ ಕಿಸಿಂದ ನಮ್ಗೆ ಹೇಳಿದ್ರು, ಇಲ್ಲಿ ಹಾಸಿಬಿಡ್ರಿ ಅಂದರು ಒಂದು ತವಲೆ ಅಲ್ಲಿ ಹಾಸಿಬಿಟ್ರು.
ಹ್ಞೂ ಹ್ಞೂ
ಸ್ವಂತ ಹೋಗಿ ಕಿಸಿಂದ ಭತ್ತದಕ್ಕೆ ಹೋಗಿ ಜಳಕ ಮಾಡಿ ಕಿಸಿಂದ ಹೊತ್ತು ಹೊಂಟು ಪಾರ್ವಾಳ ಸೋಮವಾರ ಇವತ್ತು ಹೊತ್ತು ಹೊಂಟು ಅವಸರ ಮಾಡಿ ಅವಸರ ಮಾಡಿ ತೆಗಿ ಹೋಗಿ ಜಳಕ ಮಾಡ್ಕೊಂಡು ಬಂದು ಕಿಸಿಂದ ಅರ್ಬಿ ಹಾಕೊಂಡ್ರು.
ಹ್ಞೂ
ಅರ್ಬಿ ಹಾಕೊಂಡು ಕಿಸಿಂದ ಅದ್ರಾಗ ಅವತ್ತು ದಿವಸ ಸಿಗಿಸ್ಕೊಂಡು ಹೋಗ್ತಿದ್ರು ದೋತ್ರ.
ಹ್ಞೂ
ಅವತ್ತೇನು ಮಾಡ್ದೆ ಮಲ್ಗೊಂಡು ಹಾಕೊಂಡ್ರಿ.
ಹ್ಞೂ
ನಮ್ಮ ಮಾವ ಇದ್ರಿ ಇಲ್ಲಿ, ಮಾವ ತೆಗಿ ನಮ್ಮ ಮಾವನ ಇದ್ರಿ.
ಹ್ಞೂ ಹ್ಞೂ
ಅವಂದ ಮಾವ ಅದನ್ನ ಸಿಗಿಸ್ಕೊಂಡು ಹೋಗ್ತಿದ್ದಿ, ಇವತ್ತು ಯಾಕೆ ಮಲ್ಗಂಟು ಹಾಕೊಂಡು ಅಂತ ಹೊತ್ತ ಎತ್ತ ಮುಂದೆ ಒಂದು ಉತ್ಸವ ಅದಕ್ಕೆ ಹಾಕೊಂಡೆ ಅಂತ ಹೇಳಿ ಹುಡುಗಿ ಸಿದ್ದಪ್ಪ ಎಲ್ಲ ಇದ್ರಿ.
ಹ್ಞೂ ಹ್ಞೂ ಹ್ಞೂ
ಹುಡುಗ ಅಲ್ಲಿ ಹೋಗೋಣ ಅದರಿಂದ ಪಟ ಪಟ ಸೂರ್ಯ ಹೊಂಟ ಅನ್ನೋದು ಹೋಗಿ ಕಿಸಿನ ಪಟ್ನೆ ಹೋಗಿ ಕಿಸಿನ ಹಾಸಿಗೆ ಮ್ಯಾಗ ಮಕ್ಕೊಂಡು ಕಿಸಿನ ನಮ್ಮ ಮ್ಯಾಗ ಹಿಂಗೆ ಕೈ ಇಟ್ಟು ಕಿಸಿನ ದೇಹ ಬಿಟ್ರು.
ನೋಡ್ರಿ ಎಂಥ ಮಹಾತ್ಮರು, ಅವ್ರ ಶಿಷ್ಯರದ ಕಥೆ ಇದು.
ಹ್ಞೂ, ಅವ್ರ ಶಿಷ್ಯರು
ಇನ್ನು ಅಪ್ಪೋರು ಹೆಂಗಿರ್ಬೇಕು, ಅವ್ರ ಶಿಷ್ಯ ಅವ್ರ ಅಪ್ಪೋರ ಆಶೀರ್ವಾದದಿಂದ ಭಕ್ತರ ಕಥೆ ಇದು.
ನಮ್ಮ ಭಕ್ತರಿ, ನಮ್ಮ ಮೋಡ್ ಭಕ್ತ, ನಮ್ಮ ಅವರಿಂದೇ ನಮಗೆ ಈಗ ನನಗೆ ಇವರು ನನಗೆ ಮೊದಲನೇವರು. ನಮ್ಮ ತಂದೆಯವ್ರ ಆಶೀರ್ವಾದದಿಂದ ಅವ್ರು ಮೂಢ ಭಕ್ತಿಯವರು ಯಾವಾಗಲೂ ಯಾರಿಗೆ ಏನು ಭಕ್ತಿ ಮಾಡಿಕೊಡ್ತೈತಿಲ್ಲ.
ಹಾಂ,
ಮೂಢ ಭಕ್ತಿ ನಸ್ಕನಾಗ ಬಂದು ಇಲ್ಲಿ ಕಸ ಹೊಡಿತೀವಿ. ಈಗ ಅದ್ರ ಅವ್ರು ಹೋಗ್ಬೇಕು, ನಾವೆಲ್ಲ ಇಲ್ಲಿ ಯಾರೋ ಸೇವಾ ನಮ್ಗೆ ಇಲ್ಲೇ ಇಲ್ಲಿದ್ರೆ ಗುರುಗಳಿಗೆ ಇಟ್ಟು ನಾವು ಸೇವೆ ಮಾಡಿ
ಭಾಳ ಆನಂದ ಐತೆ ನಿಮ್ಮ ಕತೆ ಕೇಳಿ. ಹಾಂ, ಇಲ್ಲಿ ಇಂಥ ಅದ್ಭುತ ಪವಾಡಗಳಾಗ್ತವೆ ಈ ಅಥರ್ಗದ ಈ ರೇವಣಸಿದ್ದೇಶ್ವರ ಮಠದೊಳಗೆ. ಬನ್ನಿ ಒಮ್ಮೆ ಎಲ್ಲರೂ ಬಂದು ನೋಡಿ.
ಅವ್ರು ಹೇಳ
ಅಪ್ಪೋರು ಇರ್ತಾರೆ, ಅಪ್ಪೋರ ದರ್ಶನ ತೋರಿ ನೀವು.
ಎಷ್ಟು
ಹಾಂ, ಭಾಳ ಆನಂದ ಐತ್ರಿ ಅಪ್ಪೋರ ನಿಮ್ದು ಕೇಳಿ. ಹಾಂ, ನಮಸ್ಕಾರ ಅಪ್ಪೋರ.
ಶರಣ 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 ಶರಣ.
ನಾವು ಶರಣ ಶರಣಾರ್ಥಿಗಳು. ನಾನು ಸ್ವಲ್ಪ ಬಾಗಲಕ್ಕೆ ಬರಲ್ರಿ.
ಇಲ್ರಿ ಕಾಲ್.
ಹಾಂ, ತಾವು ಯಾವೇ ಸ್ಥಳಗಳಿದ್ರೆ ತಾವು ನನಗೆ ತಿಳಿಸ್ರಿ. ನಾ ಬಂದು ಯಾವುದೇ ವೆಚ್ಚ ಖರ್ಚುವಿಲ್ಲದೆ ನಾ ಬಂದು ಇದನ್ನು ಶೂಟಿಂಗ್ ಮಾಡಿ ನಾ ಅಪ್ಲೋಡ್ ಮಾಡ್ತೀನಿ ನಾನು ಯೂಟ್ಯೂಬ್ನೊಳಗೆ. ದಯಮಾಡಿ ಇದು ನಿಮಗೆ ಲೈಕ್ ಆಯಿತು ಅಂದರೆ ಹಾಂ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ದಯಮಾಡಿ ಶೇರ್ ಮಾಡಿ. ಯಾಕಂದರೆ ಇಂಥ ಕತೆಗಳನ್ನು ನಾನು ಪದೇ ಪದೇ ತರ್ಲಿಕ್ಕೆ ನನಗೊಂದು ಅನುಕೂಲ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿರಿ ಎಲ್ಲರಿಗೆ ಅಂತ ತಿಳ್ಕೊಂಡು ಹೇಳಿ ಮೊದಲ ಅಪ್ಪವ್ರಿಗೆ ಗುರುಗಳಿಗೆ ಧನ್ಯವಾದಗಳನ್ನ ಹೇಳ್ತೀನಿ ನಾನು. ಇದ್ರ ಬಗ್ಗೆ ಕತೆ ಗೊತ್ತಿದ್ದಿತ್ತಿಲ್ಲ ನನಗೆ.
ಶರಣ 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 ಶರಣಾರ್ಥಿ.
ಅವ್ರಿಗೆ ಧನ್ಯವಾದಗಳು, ಕೋಟಿ ಧನ್ಯವಾದಗಳನ್ನ ಹೇಳ್ತೀನಿ ಎಲ್ಲ ವೀಕ್ಷಕರ ಕಡೆಯಿಂದ ನಾನು. ಬನ್ನಿ ಇಲ್ಲಿ ಅಥರ್ಗಕ್ಕೆ ರೇವಣಸಿದ್ದೇಶ್ವರ ಮಠ ಎಲ್ಲ ನೋಡಿ ಹೋಗಿ ಸಾಕ್ಷಾತ್. ಇಲ್ಲಿ ಇನ್ನೂ ಪವಾಡಗಳು ನಡೀತಾ ಇದ್ದಾವೆ ಅಂತ ಹೇಳ್ತಾರೆ ಅಪ್ಪರು. ಇನ್ನೂ ಬಂದಿಲ್ಲಿ ನೀವು ನಡ್ಕೊಂಡ್ರಿ ಅಂದ್ರೆ ನಿಮ್ಮ ಇಷ್ಟಾರ್ಥಗಳು ಪೂರ ಆಗ್ತವ ಅಂತ ಹೇಳ್ತಾ ಇದ್ದಾರೆ ಅಪ್ಪರು. ಎಷ್ಟೋ ಉದಾಹರಣೆಗಳಿವೆ, ಬನ್ನಿ ಇಲ್ಲೊಮ್ಮೆ. ಇದ್ರದ್ದೆಲ್ಲ ಏನು ವಿಳಾಸ ಗಿಳಾಸ ಎಲ್ಲ ಪ್ರತಿಯೊಂದು ಫೋನ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಹಾಕಿರ್ತೀನಿ, ನೋಡಿರಿ, ಕಾಂಟ್ಯಾಕ್ಟ್ ಮಾಡಿರಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ಶರಣ, ನಮಸ್ಕಾರ.